Hi everyone, welcome to another video. In this video we discuss about 8th class second language English assessment exam March 2024 exam question paper and some model key answers. ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ಇಂಗ್ಲಿಷ್ ದ್ವಿತೀಯ ಭಾಷೆ ಇಂಗ್ಲಿಷ್ ಪ್ರಶ್ನೆ ಪತ್ರಿಕೆ ಮತ್ತು ಅದರ ಕೆಲವೊಂದಿಷ್ಟು ಮಾದರಿ ಉತ್ತರಗಳನ್ನ ಡಿಸ್ಕಷನ್ ಮಾಡ್ಕೊಂಡು ಬರೋಣ. ಗರಿಷ್ಠ ಅಂಕಗಳಿರುವಂತದ್ದು 50 ಮಾರ್ಕ್ಸ್ ಆಗಿರುವಂತದ್ದು. ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ ಟೈಮು 2 hours 30 minutes ಆಗಿರುವಂತದ್ದು. ಇನ್ಸ್ಟ್ರಕ್ಷನ್ ಟು the students, ಇಲ್ಲಿ ವಿದ್ಯಾರ್ಥಿಗಳಿಗೆ ಕೆಲವೊಂದು ಸೂಚನೆಗಳು ಇರುವಂತದ್ದಾಗಿದೆ. ಮೊದಲನೇ instruction, read the questions slowly and understand them. ಇಲ್ಲಿ ಕ್ವಶನ್ ಅನ್ನ ಸ್ಲೋ ಆಗಿ ಓದಿ ಅರ್ಥ ಮಾಡಿಕೊಳ್ಳಿ ಅಂತ ಹೇಳಿರುವಂತದ್ದು. ಎರಡನೇ ಇನ್ಸ್ಟ್ರಕ್ಷನ್ ಇರುವಂತದ್ದು, write the answers neatly and clearly as per the instruction given. ಇಲ್ಲಿ ಕೊಟ್ಟಿರುವಂತಹ ಇನ್ಸ್ಟ್ರಕ್ಷನ್ಗಳ ಪ್ರಕಾರವಾಗಿ ಕ್ಲಿಯರ್ ಆಗಿ ನೀಟ್ ಆಗಿ ಉತ್ತರಗಳನ್ನ ಬರೆಯಿರಿ ಅಂತ ಹೇಳಿ ಹೇಳಿರುವಂತದ್ದಾಗಿದೆ. ಮೊದಲನೇ ವಿಭಾಗದಲ್ಲಿ 4 ಅಲ್ಟರ್ನೇಟಿವ್ಸ್ ಗಳನ್ನ ಕೊಟ್ಟಿರುವಂತದ್ದಾಗಿದೆ. ಅದರಲ್ಲಿ ಸರಿಯಾಗಿರುವಂತಹ ಮತ್ತು ಹೆಚ್ಚು ಸೂಕ್ತವಾಗಿರುವಂತಹ ಉತ್ತರವನ್ನ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಉತ್ತರ ಪತ್ರಿಕೆಯಲ್ಲಿ ಬರೆಯಬೇಕಾಗಿರುವಂತದ್ದಾಗಿದೆ. ಫಸ್ಟ್ ಕ್ವಶನ್ ಇರುವಂತದ್ದು, ಇಲ್ಲಿ ಈ ತರ 16 ಕ್ವಶನ್ಗಳಿರುವಂತದ್ದು, 16 ಕ್ವಶನ್, ಈಚ್ ಕ್ವಶನ್ಗೆ 1 ಮಾರ್ಕ್ಸ್ ಅಂತೆ ಟೋಟಲ್ 16 ಮಾರ್ಕ್ಸ್ ಇರುವಂತದ್ದಾಗಿದೆ. ಫಸ್ಟ್ ಕ್ವಶನ್ ಇರುವಂತದ್ದು, the farmers gather ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿ, the fruits from the orchard. The synonym of the underlined word is. ಇಲ್ಲಿ ಅಂಡರ್ಲೈನ್ ವರ್ಡ್ ನ ಸಿನಾನಿಮ್ ಏನ್ ಬರುತ್ತೆ ಅನ್ನೋದನ್ನ ಬರಿಬೇಕಾಗಿರುತ್ತೆ. A disappear, B collect, C scatter, D separate ಅಂತ ಹೇಳಿರುವಂತದ್ದಾಗಿದೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಗ್ಯಾದರ್ ಅಂದ್ರೆ ಕಲೆಕ್ಟ್ ಅಂತ ಹೇಳಿ ಬರುವಂತದ್ದಾಗಿದೆ. ಬಿ ಆಯ್ಕೆ ಕಲೆಕ್ಟ್ ಅಂತ ಹೇಳಿ ಬರುವಂತದ್ದಾಗಿದೆ. ಇದನ್ನ ಉತ್ತರ ಪತ್ರಿಕೆಯಲ್ಲಿ ಈ ರೀತಿಯಾಗಿ ಉತ್ತರಿಸಬಹುದಾಗಿರುವಂತದ್ದು. ಫಸ್ಟ್ ಕ್ವಶನ್ ಆನ್ಸರ್ ಬಿ ಅಂತ ಹೇಳಿ ಕಲೆಕ್ಟ್ ಅಂತ ಹೇಳಿ ಉತ್ತರಿಸಬಹುದಾಗಿರುವಂತದ್ದು ಆಗಿದೆ. ಇನ್ನು second question, most of the people remember, remember ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿರುವಂತದ್ದು, those who helped them but a few of them dash ಅಂತ ಹೇಳಿರುವಂತದ್ದು. The appropriate antonym of the underlined word is. ಇಲ್ಲಿ ಅಂಡರ್ಲೈನ್ ವರ್ಡ್ ಇರುವಂತದ್ದು ರಿಮೆಂಬರ್ ಇರುವಂತದ್ದು. ಅಪ್ರಾಪ್ರಿಯೇಟ್ ಆಗಿರುವಂತಹ ಅಂಟೋನಿಮ್ ಯಾವ್ದು ಬರುತ್ತೆ? A forget, B remind, C recollect, D recall ಇರುವಂತದ್ದಾಗಿದೆ. ಇಲ್ಲಿ ರಿಮೆಂಬರ್ ಅನ್ನೋದಕ್ಕೆ ಬರುವಂತದ್ದು ಏನು ಅಂತ ಹೇಳಿ ನೋಡಿದಾಗ ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಫಾರ್ಗೆಟ್ ಬರುವಂತದ್ದು. ರಿಮೆಂಬರ್ ಅಂದ್ರೆ ನೆನಪು ಮಾಡಿಕೊಳ್ಳೋದು, ಫಾರ್ಗೆಟ್ ಅಂದ್ರೆ ಮರೆಯುವುದು, ಫಾರ್ಗೆಟ್ ಬರುವಂತದ್ದು. Next third question, Mister Vardhan is dash engineer, he is also dash singer. The appropriate articles to be filled in the blank are. ಇಲ್ಲಿ ಬ್ಲಾಂಕ್ ನಲ್ಲಿ ಯಾವ ಒಂದು ಅಪ್ರಾಪ್ರಿಯೇಟ್ ಆಗಿರುವಂತಹ ಆರ್ಟಿಕಲ್ ಅನ್ನ ಫಿಲ್ ಮಾಡಬೇಕಾಗಿರುವುದು ಅಂತ ಕೇಳಿದಾಗ ಇಲ್ಲಿ ಎ ಎ ಎ ಇರುವಂತದ್ದು, ಬಿ the A ಇರುವಂತದ್ದು, ಸಿ ಆನ್ ಎ ಇರುವಂತದ್ದು, ಡಿ ಎ ಆನ್ ಇರುವಂತದ್ದು. ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಸಿ ಆಯ್ಕೆ. First Mister Vardhan is an engineer, ಇಲ್ಲಿ ಆನ್ ಇಂಜಿನಿಯರ್ ತೆಗೆದುಕೊಳ್ಬೇಕಾಗಿರುವಂತದ್ದು. He is also ಎ ಸಿಂಗರ್ ಬರುವಂಥದ್ದು ಆಗಿದೆ. ನೆಕ್ಸ್ಟ್ ಫೋರ್ತ್ ಕ್ವಶನ್ ಇರುವಂಥದ್ದು, the students had a dash day at the science centre. The appropriate form of the word to be filled in the blank is A wonder, B wondering, C wonderfully, D wonderful ಇರುವಂಥದ್ದಾಗಿದೆ. ಈ ಒಂದು ಡ್ಯಾಶಸ್ ನಲ್ಲಿ ಯಾವ್ದು ಬರುತ್ತೆ ಅಂತ ಹೇಳಿ ನೋಡಿದಾಗ ಸರಿಯಾಗಿರುವಂತಹ ಉತ್ತರ ಬರುವಂಥದ್ದು ವಂಡರ್ಫುಲ್ ಆಗಿರುವಂಥದ್ದು. The students had a wonderful day ಅಂತ ಹೇಳಿ ಬರುವಂಥದ್ದಾಗಿದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಫಿಫ್ತ್ ಕ್ವಶನ್ ಇರುವಂಥದ್ದು ಡ್ಯಾಶ್ ಇದೆ. People always love to solve a mathematical dash. The appropriate words to be filled in the blanks are. ಈ ಒಂದು ಬ್ಲಾಂಕ್ಸ್ ನಲ್ಲಿ ಯಾವುದು ಅಪ್ರೋಪ್ರಿಯೇಟ್ ಆಗಿರುವಂತಹ ವರ್ಡ್ಸ್ ಬರುತ್ತೆ ಅನ್ನೋದನ್ನ ಫಿಲ್ ಮಾಡಬೇಕಾಗಿರುವಂತದ್ದು. ಎ ಸಮ್ ಸಮ್ ಇರುವಂತದ್ದಾಗಿದೆ, ಬಿ ಸಮ್ ಸಮ್ ಇರುವಂತದ್ದಾಗಿದೆ, ಈ ಸಿ ಇಲ್ಲಿ ಸಮ್ ಸಮ್, ಇಲ್ಲಿ ಡಿ ಸಮ್ ಸಮ್, ಈ ರೀತಿಯಾಗಿರುವಂತದ್ದಾಗಿದೆ. ಇಲ್ಲಿ SOME some ಮತ್ತು SUM some ಎರಡು ಇರುವಂತದ್ದಾಗಿದೆ. ಈ ಒಂದು ಫಿಫ್ತ್ ಕ್ವಶನ್ ಆನ್ಸರ್ ನೋಡಿದಾಗ ಕರೆಕ್ಟ್ ಆಗಿರುವಂತಹ ಉತ್ತರ ಬರುವಂತದ್ದು ಬಿ ಆಯ್ಕೆ, SOME some people always love to solve a mathematical sum, SUM sum ಬರುವಂತದ್ದು ಇಲ್ಲಿ ಬರುವಂತದ್ದಾಗಿದೆ. ನೆಕ್ಸ್ಟ್ ಕ್ವಶನ್ ನೋಡಿದಾಗ ಸಿಕ್ಸ್ ಕ್ವಶನ್ ಇರುವಂತದ್ದು, Rahim is a kind man, he always helps others. The underlined word in the above sentence is a or an ಇರುವಂತದ್ದಾಗಿದೆ. ಇಲ್ಲಿ ಅಂಡರ್ಲೈನ್ ಇರುವಂತದ್ದು ಹಿ ಅನ್ನೋದಿದೆ. He always helps other ಅಂತ ಹೇಳಿರುವಂಥದ್ದು. A pronoun, B noun, C verb, D adverb ಇರುವಂತದ್ದಾಗಿದೆ. ಇಲ್ಲಿ ಹಿ ಅನ್ನೋದು ಏನಿದೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಸಿಕ್ಸ್ ಕ್ವಶನ್ ಆನ್ಸರ್ ಬರುವಂತದ್ದು ಪ್ರನೌನ್ ಆಗಿರುವಂತದ್ದಾಗಿದೆ. ಹಿ ಅನ್ನೋದು ಪ್ರನೌನ್ ಆಗಿರುವಂಥದ್ದು. Next seventh question, study the following pictures and choose the right statement given below. ಇಲ್ಲಿ ಪಿಕ್ಚರ್ಗಳನ್ನು ಕೊಟ್ಟಿದ್ದಾರೆ. A, B, C. A small tree ಇದೆ, ಬಿ ಅದಕ್ಕಿಂತಲೂ ಸ್ವಲ್ಪ ಬಿಗ್ ಆಗಿರುವಂಥದ್ದು, ಸಿ ಇವೆರಡಕ್ಕಿಂತಲೂ ಬಿಗ್ ಆಗಿರುವಂತಹ ಟ್ರೀ ಆಗಿರುವಂಥದ್ದು. ಇದರಲ್ಲಿ ಯಾವುದು ಕರೆಕ್ಟ್ ಬರುತ್ತೆ? ಎ, ಬಿ, ಸಿ, ಡಿ ಯಾವುದು ಕರೆಕ್ಟ್ ಬರುತ್ತೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಸರಿಯಾಗಿರುವಂತಹ ಉತ್ತರವನ್ನು ನೋಡಿದಾಗ ಸಿ ಆಯ್ಕೆ. Tree C is the tallest of all the three. C tree ಏನಾಗಿರುವಂಥದ್ದು ಈ ಮೂರರಲ್ಲಿ ಅತಿ ಟಾಲೆಸ್ಟ್ ಆಗಿರುವಂತಹ ಟ್ರೀ ಆಗಿರುವಂಥದ್ದು ಆಗಿದೆ. Next eighth question, Samanvi is very happy dash ಅಂತಿರುವಂಥ her father has bought her a new doll. The appropriate conjunction to be filled in the blank is. Appropriate ಆಗಿರುವಂತಹ ಕಂಜಕ್ಷನ್ ಯಾವ್ದು ಬರುತ್ತೆ ಅನ್ನೋದನ್ನ ತುಂಬಬೇಕಾಗಿರುವಂಥದ್ದು. A but, B though, C and D because ಇರುವಂತದ್ದಾಗಿದೆ. ಇಲ್ಲಿ ಏಯ್ತ್ ಕ್ವಶನ್ ಆನ್ಸರ್ ನೋಡಿದಾಗ ಎಂಟನೇ ಕ್ವಶನ್ ಆನ್ಸರ್ ಬರುವಂಥದ್ದು ಈ ನಾಲ್ಕರಲ್ಲಿ ಯಾವುದು ಅಂತ ಹೇಳಿ ನೋಡಿದಾಗ ನೀವು ಉತ್ತರವನ್ನ ಕಮೆಂಟ್ ಮಾಡಿ ಸಹ ತಿಳಿಸಬಹುದಾಗಿರುವಂಥದ್ದು. ಸರಿಯಾಗಿರುವಂತಹ ಉತ್ತರ ಬರುವಂಥದ್ದು because ಬರುವಂಥದ್ದು ಆಗಿದೆ. Samanvi is very happy because her father has brought her a new doll ಅಂತ ಹೇಳಿ ಬರುವಂಥದ್ದಾಗಿದೆ. ನೆಕ್ಸ್ಟ್ ಕ್ವಶನ್ ನೋಡೋಣ, ninth question.
The word play ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿರುವಂಥದ್ದು. Play rhymes with the word. Play ಅನ್ನೋದಕ್ಕೆ ಯಾವುದು ಒಂದು ವರ್ಡ್ ರೈಮ್ ಆಗುತ್ತೆ? ಡೇ, ಪೆಟಿ, ಫ್ಯಾನ್ಸಿ, ರೆಡಿ ಇರುವಂಥದ್ದು ಆಗಿದೆ. ಈ ಒಂದು ನಾಲ್ಕರಲ್ಲಿ ಸರಿಯಾಗಿರುವಂತಹ ಉತ್ತರ ಬರುವಂಥದ್ದು ಪ್ಲೇ ಅನ್ನೋದಕ್ಕೆ ಡೇ ರೈಮ್ ಆಗುವಂಥದ್ದು ಆಗಿದೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡಿದಾಗ, study the following picture and choose the correct answer for question number 10 and 11. 10 ಮತ್ತು 11ನೇ ಕ್ವಶನ್ಗೆ ಈ ಒಂದು ಪಿಕ್ಚರ್ ಅನ್ನ ರೀಡ್ ಮಾಡಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಪಿಕ್ಚರ್ ಅನ್ನ ನೀವು ಗಮನಿಸಿ, ಏನ್ ಮಾಡ್ತಾ ಇದ್ದಾರೆ? ಇಲ್ಲಿ ಟ್ರೀ ಇದೆ, ಟ್ರೀ ಕಟ್ ಮಾಡ್ತಾ ಇರುವಂತದ್ದು, ಇಲ್ಲಿ ನೀರು ಬರ್ತಾ ಇರುವಂತದ್ದು, ಇಲ್ಲಿ ನೀರು ತುಂಬ್ಕೊಳ್ತಾ ಇರುವಂತದ್ದು, ಇಲ್ಲಿ ನಿಂತಿರುವಂತದನ್ನ ನೀವೆಲ್ಲ ಇಲ್ಲಿ ಗಮನಿಸಬಹುದು. ಇಲ್ಲಿ ಮೋಡಗಳು ಇರುವಂತದ್ದು, ಈ ರೀತಿ ಎಲ್ಲ ಇರುವಂತದನ್ನ ನೀವು ಗಮನಿಸ್ತೀರಿ. 10th question ಇರುವಂತದ್ದು, the man in the above picture is A planting trees, sowing seeds, C cutting trees, D collecting water. ಏನ್ ಮಾಡ್ತಾ ಇರುವಂತದ್ದು ಈ ಮ್ಯಾನ್? ಏನ್ ಮಾಡ್ತಾ ಇದ್ದಾನೆ? ನೀವು ಇಲ್ಲಿ ನೋಡಿದ ತಕ್ಷಣ ಹೇಳ್ಬೋದಾಗಿರುವಂತದ್ದು ಏನ್ ಮಾಡ್ತಾ ಇದ್ದಾನೆ ಅಂತ ಹೇಳಿ. ಇಲ್ಲಿ ನೋಡಿದಾಗ ಸರಿಯಾಗಿರುವಂತಹ ಉತ್ತರ ಸಿ ಆಯ್ಕೆ, ಕಟಿಂಗ್ ಟ್ರೀಸ್ ಬರುವಂತದ್ದು, cutting trees. Next 11th question, the picture tells us that. ಈ ಪಿಕ್ಚರ್ ಏನ್ ಹೇಳ್ತಾ ಇದೆ ನಮ್ಗೆ ಅನ್ನೋದನ್ನ ಕೇಳಿರುವಂತದ್ದಾಗಿದೆ. A we can cut more and more trees for our need. We can get more water by cutting trees. We need not save trees as they are not useful to use. We need to save trees to avoid scarcity of water. ಈ ಒಂದು ನಾಲ್ಕರಲ್ಲಿ ಯಾವುದು ಸರಿ ಬರುತ್ತೆ ಅಂತ ಹೇಳಿ ನೋಡಿದಾಗ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಬರುವಂತದ್ದು we need to save trees to avoid scarcity of water. ನಾವು ನೀರನ್ನ ಉತ್ತಮ ರೀತಿಯಲ್ಲಿ ಪಡಿಬೇಕು, ಪರಿಸರ ಶುದ್ಧವಾಗಿ ಇಟ್ಕೊಳ್ಬೇಕಂದಾಗ ಯಾವಾಗ್ಲೂ ಮರಗಳನ್ನ ರಕ್ಷಣೆ ಮಾಡಬೇಕಾಗಿರುವಂಥದ್ದು, ಅವುಗಳನ್ನ ಸೇವ್ ಮಾಡಬೇಕಾಗಿರುವಂತಹ ಅವಶ್ಯಕತೆ ಇರುವಂತದ್ದಾಗಿದೆ. ಹಾಗಾಗಿ ಈ ಪ್ರಶ್ನೆ ಉತ್ತರನೂ ಸಹ ಡಿ ಆಯ್ಕೆ ಬರುವಂತದ್ದು. ಇಲ್ಲಿ read the given passage and choose the correct answer for question number 12 and 13. ಇಲ್ಲಿ ಒಂದು ಪ್ಯಾಸೇಜ್ ಅನ್ನು ಕೊಟ್ಟಿದ್ದಾರೆ. Shravan Kumar was known for dedicating his life for his parents who were old. ಈ ರೀತಿಯಾಗಿರುವಂತಹ ಇಲ್ಲಿ ಒಂದು ಪ್ಯಾಸೇಜ್ ಅನ್ನು ಕೊಟ್ಟಿರುವಂತದ್ದಾಗಿದೆ. ಈ ಪ್ಯಾಸೇಜ್ ಅನ್ನ ರೀಡ್ ಮಾಡಬೇಕಾಗಿರುವಂತದ್ದು. ನೀವು ಇದನ್ನ ಸ್ಟಾಪ್ ಮಾಡಿ ಸಹ ರೀಡ್ ಮಾಡ್ಕೊಳ್ಬಹುದಾಗಿರುವಂತದ್ದು. ರೀಡ್ ಮಾಡಿ ಆದ ನಂತರ 12th ಮತ್ತು 13 ಕ್ವಶನ್ ಆನ್ಸರ್ ಅನ್ನ ಉತ್ತರಿಸಬೇಕಾಗಿರುವಂತದ್ದು. 12th question ಇರುವಂತದ್ದು, Shravana's parents loved the river bank because, ಯಾವ ಕಾರಣಕ್ಕೋಸ್ಕರ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಗಮನಿಸಿ. ಈ ಒಂದು ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಬರುವಂತದ್ದು B, they could live in a calm and pleasant place ಅಂತ ಹೇಳಿ ಬರುವಂತದ್ದು. ನೆಕ್ಸ್ಟ್ 13 ಕ್ವಶನ್ ಇರುವಂತದ್ದು, Shravan Kumar is not an usual son because.
ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರುವಂತದ್ದು, ಎ, ಬಿ, ಸಿ, ಡಿ ಕೊಟ್ಟಿರುವಂತದ್ದಾಗಿದೆ. ಈ ನಾಲ್ಕು ಆಯ್ಕೆಗಳನ್ನ ನಾನು ಹೇಳೋದ್ರಿಂದ ನೇರವಾಗಿ 13 ಕ್ವಶನ್ ಆನ್ಸರ್ ಅನ್ನ ನೋಡ್ಕೊಂಡು ಬರೋಣ. ಬರುವಂತದ್ದು A, he carried his parents on his shoulder to fulfil their wish ಬರುವಂತದ್ದು ಆಗಿದೆ. Next, study the following score card of Sita and choose the correct answer for question number 14 and 15. ಇಲ್ಲಿ ಒಂದು ಸ್ಕೋರ್ ಕಾರ್ಡ್ ಅನ್ನು ಕೊಟ್ಟಿರುವಂತದ್ದಾಗಿದೆ. ಇದನ್ನ ಸ್ಟಡಿ ಮಾಡಿ 14 ಮತ್ತು 15ನೇ ಪ್ರಶ್ನೆಗೆ ಉತ್ತರಿಸಬೇಕಾಗಿರುವಂತದ್ದು. ಈ ಕಡೆ ಸಬ್ಜೆಕ್ಟ್ ಕೊಟ್ಟಿದ್ದಾರೆ, ಈ ಕಡೆ ಮಾರ್ಕ್ಸ್ ಕೊಟ್ಟಿರುವಂತದ್ದು. ಕನ್ನಡದಲ್ಲಿ 92 ತಗೊಂಡಿರುವಂತದ್ದು, ಇಂಗ್ಲಿಷ್ ನಲ್ಲಿ 85, ಹಿಂದಿಯಲ್ಲಿ 86, ಮ್ಯಾಥಮೆಟಿಕ್ಸ್ ನಲ್ಲಿ 85, ಸೈನ್ಸ್ ನಲ್ಲಿ 63, ಸೋಷಿಯಲ್ ಸೈನ್ಸ್ ನಲ್ಲಿ 71 ಮಾರ್ಕ್ಸ್ ತಗೊಂಡಿರುವಂತದ್ದು. 14 ಕ್ವಶನ್ ಇರುವಂತದ್ದು, the subject in which Sita scored the same marks are. ಇದರಲ್ಲಿ ಸೇಮ್ ಮಾರ್ಕ್ಸ್ ಸ್ಕೋರ್ ಮಾಡಿರುವಂತಹ ಎರಡು ಸಬ್ಜೆಕ್ಟ್ ಗಳನ್ನ ಕೇಳಿರುವಂತದ್ದಾಗಿದೆ. ಯಾವುದು ಇಲ್ಲಿ ನೀವು ಗಮನಿಸ್ತಾ ಇದ್ರೆ 85 ಮತ್ತು 85 ಎರಡೂ ಸಹ ಸೇಮ್ ಆಗಿರುವಂತದ್ದು. ಯಾವ್ದ್ರಲ್ಲಿದೆ? ಈ ಕಡೆ ಇಂಗ್ಲಿಷ್ ನಲ್ಲಿ, ಈ ಕಡೆ ಮ್ಯಾಥಮೆಟಿಕ್ಸ್ ನಲ್ಲಿ ಇರುವಂತದ್ದಾಗಿದೆ. ಹಾಗಾಗಿ ಇದರಲ್ಲಿ ಬರುವಂತ ಸರಿಯಾಗಿರುವಂತಹ ಉತ್ತರ ಯಾವುದು ಅಂತ ಹೇಳಿ ನೋಡಿದಾಗ ಡಿ ಆಯ್ಕೆ, ಇಂಗ್ಲಿಷ್ ಅಂಡ್ ಮ್ಯಾಥಮೆಟಿಕ್ಸ್ ನಲ್ಲಿ 85 ಸೇಮ್ ಸ್ಕೋರ್ ತಗೊಂಡಿರುವಂತದ್ದು ಆಗಿದೆ. ನೆಕ್ಸ್ಟ್ ಇರುವಂತದ್ದು, the subject in which Sita scored the highest and lowest marks are. ಇದರಲ್ಲಿ ಹೈಯೆಸ್ಟ್ ಮತ್ತು ಲೋಯೆಸ್ಟ್ ಮಾರ್ಕ್ಸ್ ಸ್ಕೋರ್ ಮಾಡಿರುವಂತದ್ದು. ಇಲ್ಲಿ ಕನ್ನಡದಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಇರುವಂತದ್ದು, ಹಾಗೆ ಲೋಯೆಸ್ಟ್ ಇರುವಂತದ್ದು ಯಾವ್ದ್ರಲ್ಲಿ ಇದೆ? ಸೈನ್ಸ್ ನಲ್ಲಿ ಇರುವಂತದ್ದು 63 ನೀವು ಗಮನಿಸ್ತಾ ಇರುವಂತದ್ದು. ಹೀಗೆ ಗಮನಿಸಿದಾಗ ಯಾವ್ದು ಉತ್ತರ ಬರುತ್ತೆ, 15ನೇ ಕ್ವಶನ್ ಆನ್ಸರ್ ಯಾವ ಒಂದು ಆಯ್ಕೆ ಬರುತ್ತೆ ಅನ್ನೋದನ್ನ ನೀವು ಕಮೆಂಟ್ ಸಹ ಮಾಡಿ ತಿಳಿಸಬಹುದಾಗಿರುವಂತದ್ದು. ಸರಿಯಾಗಿರುವಂತಹ ಉತ್ತರ ಬಿ ಆಯ್ಕೆ, ಕನ್ನಡ ಅಂಡ್ ಸೈನ್ಸ್ ಇರುವಂತದ್ದು. Next 16 question, we are happy today dash ಅಂತ ಹೇಳಿರುವಂಥದ್ದು. The appropriate question tag to be added is. Appropriate ಆಗಿರುವಂತಹ ಕ್ವಶನ್ ಟ್ಯಾಗ್ ಕೇಳಿರುವಂಥದ್ದು. A were we, B are we, C aren't we, D were not we ಇರುವಂಥದ್ದು ಆಗಿದೆ. 16 ಕ್ವಶನ್ ಆನ್ಸರ್ ಸರಿಯಾಗಿರುವಂತಹ ಉತ್ತರ ಬರುವಂಥದ್ದು ಸಿ ಆಯ್ಕೆ, ಆರಂಟ್ ವಿ ಬರುವಂಥದ್ದು ಆಗಿದೆ. ನೆಕ್ಸ್ಟ್ ಇಲ್ಲಿ ಸೆಕೆಂಡ್ ಮೇನಲ್ಲಿ do as directed for question number 17 to 20. ಇಲ್ಲಿ ಕ್ವಶನ್ಗೆ ಕೊಟ್ಟಿರುವಂತಹ ನಿರ್ದೇಶನದ ಪ್ರಕಾರವಾಗಿ ಮಾಡಬೇಕಾಗಿರುವಂಥದ್ದು 17ರಿಂದ 20ರವರೆಗಿಂದ ಕ್ವಶನ್ಗಳಿಗೆ. ಇಲ್ಲಿ 4 ಕ್ವಶನ್ ಇರುವಂಥದ್ದು, ಈಚ್ ಕ್ವಶನ್ಗೆ 1 ಮಾರ್ಕ್ಸ್ ಅಂತೆ, ಟೋಟಲ್ ಆಗಿ 4 ಮಾರ್ಕ್ಸ್ ಇಲ್ಲಿರುವಂಥದ್ದನ್ನ ನೀವು ಗಮನಿಸಬಹುದಾಗಿರುವಂಥದ್ದು. 17 question, the teacher gives a pen to Raju. Change the above sentence into passive voice. ಈ ಒಂದು ಸೆಂಟೆನ್ಸ್ ಅನ್ನ ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡಬೇಕಾಗಿರುವಂಥದ್ದು ಆಗಿದೆ. ಈ 17ನೇ ಕ್ವಶನ್ ಆನ್ಸರ್ನ ನಾವು ಈ ರೀತಿಯಾಗಿ ಬರೆದುಕೊಂಡು ಬರ್ಬೋದಾಗಿರುವಂಥದ್ದು. A pen is given to Raju by the teacher ಅಂತ ಹೇಳಿ ಮಾಡಬಹುದಾಗಿರುವಂಥದ್ದು ಆಗಿದೆ. ಅಥವಾ a pen is given by the teacher to Raju ಅಂತ ಸಹ ಮಾಡಬಹುದಾಗಿರುವಂಥದ್ದು ಆಗಿದೆ.
ನೆಕ್ಸ್ಟ್ ಕ್ವಶನ್ ಇರುವಂತದ್ದು, Sheela comes dash France, fill in the blank with appropriate preposition ಅಂತ ಹೇಳಿರುವಂತ, ಅಪ್ರೋಪ್ರಿಯೇಟ್ ಆಗಿರುವಂತಹ ಪ್ರಿಪೋಸಿಷನ್ ನ ಫಿಲ್ ಮಾಡಬೇಕಾಗಿರುವಂತದ್ದಾಗಿದೆ. 18 ಕ್ವಶನ್ ಆನ್ಸರ್ ಫ್ರಮ್ ಬರುವಂತದ್ದು ಆಗಿದೆ. FROME from ಬರುವಂತದ್ದು ಇದೆ. ನೆಕ್ಸ್ಟ್ ನೋಡಿ 19 ಕ್ವಶನ್, ಯೆಸ್ಟರ್ಡೇ ಸ್ಟೂಡೆಂಟ್ಸ್ ಡ್ಯಾಶ್, ಇಲ್ಲಿ ಬಿ ಪ್ಲಸ್ ಸಿಂಗ್ ಇರುವಂತದ್ದಾಗಿದೆ, ಪೆಟ್ರಿಯಾಟಿಕ್ ಸಾಂಗ್ಸ್ ಅಂತ ಹೇಳಿರುವಂತ. Fill in the blank with appropriate form of the verb. ಇದರ ಒಂದು ಅಪ್ರೋಪ್ರಿಯೇಟ್ ಫಾರ್ಮ್ ಅನ್ನ ಯೂಸ್ ಮಾಡಬೇಕಾಗಿರುವಂತದ್ದಾಗಿದೆ. 19 ಕ್ವಶನ್ ಆನ್ಸರ್ ಅನ್ನ ನಾವು ಗಮನಿಸಿದಾಗ ವೇರ್ ಸಿಂಗಿಂಗ್, ವೇರ್ ಸಿಂಗಿಂಗ್ ಮಾಡಬೇಕಾಗಿರುವಂತದ್ದು. ನೆಕ್ಸ್ಟ್ ಕ್ವಶನ್ ನೋಡೋಣ. 20 ಕ್ವಶನ್ ಇರುವಂತದ್ದು, James said to Rita, I am going to market. Change the above sentence into reported speech. ಇದನ್ನ ರಿಪೋರ್ಟೆಡ್ ಸ್ಪೀಚ್ಗೆ ಚೇಂಜ್ ಮಾಡಬೇಕಾಗಿರುವಂತದ್ದಾಗಿದೆ. James said to Rita, I am going to market ಅನ್ನೋದನ್ನ ರಿಪೋರ್ಟೆಡ್ ಸ್ಪೀಚ್ಗೆ ಚೇಂಜ್ ಮಾಡಿದಾಗ ಯಾವ ರೀತಿಯಾಗಿ ಬರುತ್ತೆ ಅಂತ ಹೇಳಿ ನೋಡಿದಾಗ, James said to Rita that, ಇಲ್ಲಿ ದಟ್ ಬರುವಂತದ್ದು, he was going to market ಅಂತ ಹೇಳಿ ಮಾಡ್ಬೇಕು. He was going to market ಮಾಡಬೇಕಾಗಿರುವಂಥದ್ದು. ನೆಕ್ಸ್ಟ್ ಥರ್ಡ್ ಮೇನಲ್ಲಿ do as directed for question number 21 to 26. ಇಲ್ಲಿ 21 ಇಂದ 26 ವರೆಗಿನ ನಿರ್ದೇಶನದ ಪ್ರಶ್ನೆಗಳ ಪ್ರಕಾರವಾಗಿ ಉತ್ತರಿಸಬೇಕಾಗಿರುವಂಥದ್ದು. 6 ಕ್ವಶನ್, ಈಚ್ ಕ್ವಶನ್ಗೆ 2 ಮಾರ್ಕ್ಸ್ ಅಂತೆ ಟೋಟಲ್ 12 ಮಾರ್ಕ್ಸ್ ಇರುವಂಥದ್ದು. ಇನ್ನು 21 ಕ್ವಶನ್ ಅಲ್ಲಿ read the given passage and answer the question that follow. ಇಲ್ಲಿ ಈ ಪ್ಯಾಸೇಜ್ ಅನ್ನ ರೀಡ್ ಮಾಡಿ ನೆಕ್ಸ್ಟ್ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂತಹ ಪ್ಯಾಸೇಜ್ ಇಲ್ಲಿವರೆಗೆ ಇರುವಂತದ್ದು. How do the boy involve in learning at Shantiniketan ಅಂತ ಹೇಳಿ ಕೇಳಿರುವಂತದ್ದು. ಈ ಎಲ್ಲ ಪ್ರಶ್ನೆ ಉತ್ತರವನ್ನ ನೆಕ್ಸ್ಟ್ ಭಾಗದ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈಗ ಪ್ರಶ್ನೆ ನೋಡೋಣ. 22 ಕ್ವಶನ್ ಇರುವಂತದ್ದು, read the given passage and answer the given question. ಇಲ್ಲಿ ಪ್ಯಾಸೇಜ್ ಕೊಟ್ಟಿದ್ದಾರೆ, ಇಲ್ಲಿ ಕೊಟ್ಟಿರುವಂತಹ ಕ್ವಶನ್ಗೆ ಉತ್ತರಿಸಬೇಕಾಗಿರುವಂತದ್ದು. ನೆಕ್ಸ್ಟ್ 23 ಕ್ವಶನ್, ಇಲ್ಲಿ ಕ್ವಶನ್ ಕೊಟ್ಟಿರುವಂತದ್ದು, the incident of the lesson the swan and the princess are given below, write them in the order in which they occur in the play. ಇದನ್ನ ಆರ್ಡರ್ ನಲ್ಲಿ ಬರ್ಕೊಂಡು ಬರ್ಬೇಕಾಗಿರುವಂತದ್ದಾಗಿದೆ. ನೆಕ್ಸ್ಟ್ 24th question ಇರುವಂತ, read the given paragraph and fill in the blanks. ಇಲ್ಲಿ ಪ್ಯಾರಾಗ್ರಾಫ್ ಅನ್ನು ಕೊಟ್ಟಿದ್ದಾರೆ, ಇಲ್ಲಿ ಫಿಲ್ ಮಾಡಬೇಕಾಗಿರುವಂತದ್ದು. ಇನ್ನು 25th question ಕೊಟ್ಟಿರುವಂತದ್ದು, Raju meets his friend Ravi at a library, write a short conversation between them in 4 to 5 sentence. 4 to 5 sentence ನಲ್ಲಿ ಬರಿಬೇಕಾಗಿರುವಂತದ್ದಾಗಿದೆ. ನೆಕ್ಸ್ಟ್ 26 ಕ್ವಶನ್ ಇರುವಂತದ್ದು, you have read the lesson the story of Dharmavyadha, write an two qualities of Dharmavyadha you would like to adopt in your life ಅಂತ ಹೇಳಿ ಕೇಳಿರುವಂತದ್ದು. ನೆಕ್ಸ್ಟ್ ಫೋರ್ತ್ ಮೇನಲ್ಲಿ answer the question number 27 to 29 as directed. ಅಲ್ಲಿ ಕೊಟ್ಟಿರುವಂತಹ ಡೈರೆಕ್ಷನ್ ಪ್ರಕಾರವಾಗಿ ಉತ್ತರಿಸಬೇಕಾಗಿರುವಂತದ್ದು. ಈಚ್ ಕ್ವಶನ್ಗೆ 3 ಮಾರ್ಕ್ಸ್ ಅಂತೆ ಟೋಟಲ್ 3 ಕ್ವಶನ್ಸ್ ಇರುವಂತದ್ದು. ಟೋಟಲ್ ಆಗಿ 9 ಮಾರ್ಕ್ಸ್ ಇಲ್ಲಿರುವಂತದ್ದು. ಇಲ್ಲಿ read the following stanza of the poem Coromandel fishers and answer the following questions ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ಕೊಟ್ಟಿರುವಂತಹ ಒಂದು ಪ್ಯಾಸೇಜ್ ಅನ್ನ ಇದು ಪೋಯಮ್ ಅನ್ನ ರೀಡ್ ಮಾಡಿ ಇದನ್ನ ಉತ್ತರಿಸಬೇಕಾಗಿರುವಂತದ್ದಾಗಿದೆ. 28 question, given below is the profile of Mister Suhas. Write a paragraph using the given details. ಈ ಡೀಟೇಲ್ಸ್ ಗಳನ್ನ ನೋಡಿ ಒಂದು ಪ್ಯಾರಾಗ್ರಾಫ್ ನಲ್ಲಿ ಬರಿಬೇಕಾಗಿರುವಂತದ್ದಾಗಿದೆ. Develop a story using the clues given below. ಈ ಕ್ಲೂಸ್ ಗಳನ್ನ ಬಳಸಿಕೊಂಡು ಸ್ಟೋರಿ ಬರಿಬೇಕಾಗಿರುವಂತದ್ದು. Read the given passage and answer the given questions. ಇಲ್ಲಿ ಒಂದು ಪ್ಯಾಸೇಜ್ ಅನ್ನು ಕೊಟ್ಟಿರುವಂತದ್ದು, ಪ್ರಶ್ನೆಗಳನ್ನ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ನೆಕ್ಸ್ಟ್ 31 ಕ್ವಶನ್ ಅಲ್ಲಿ imagine that you are Kiran or Kavya studying in 8th standard Government High School, Kolar. Write a letter to your friend inviting him to attend your birthday party. Birthday ಪಾರ್ಟಿಗೆ ಅಟೆಂಡ್ ಆಗೋದಕ್ಕಾಗಿ ಲೆಟರ್ ಬರೀರಿ ಅಂತ ಕೇಳಿರುವಂಥದ್ದು ಅಥವಾ ಆಯ್ಕೆ ಇರುವಂಥದ್ದು. Write a letter to your class teacher requesting him or her to grant 2 days leave to attend your sister's marriage. ನಿಮ್ಮ ಒಂದು ಸಿಸ್ಟರ್ನ ಮ್ಯಾರೇಜ್ಗೆ ಅಟೆಂಡ್ ಆಗೋದಕ್ಕಾಗಿ 2 ಡೇಸ್ ಲೀವ್ ಅನ್ನು ಕೊಡ್ರಿ ಅಂತ ಹೇಳಿ ನಿಮ್ಮ ಕ್ಲಾಸ್ ಟೀಚರ್ಗೆ ರಿಕ್ವೆಸ್ಟ್ ಲೆಟರ್ ಬರಿಬೇಕಾಗಿರುವಂಥದ್ದು. ಈ ರೀತಿ ಈ ಒಂದು ಪ್ರಶ್ನೆ ಪತ್ರಿಕೆ ಇರುವಂತದ್ದಾಗಿದೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಕೆಲವೊಂದು ಪ್ರಶ್ನೆಗಳನ್ನ ಉತ್ತರಿಸಿಕೊಂಡು ಬಂದಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ವಿಷಯಗಳಿಗೆ ಸಂಬಂಧಿಸಿರುವಂತಹ ಪ್ರಶ್ನೆ ಪತ್ರಿಕೆಗಳು ಮತ್ತು ಮಾದರಿ ಉತ್ತರಗಳ ವಿಡಿಯೋಗಳು, ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಮಾದರಿ ಉತ್ತರ ಪತ್ರಿಕೆಗಳು ಮತ್ತು ಪ್ರಶ್ನೆ ಪತ್ರಿಕೆಗಳ ವಿಡಿಯೋಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಣೆ ಮಾಡಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.